Hello guys, welcome back to my channel. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ಪಾಪುಗೆ ಹುಷಾರೇ ಇರಲಿಲ್ಲ, ಯಾಕೋ ಗೊತ್ತಿಲ್ಲ. ನಿನ್ನೆ ಎಲ್ಲ ಪೂರ್ತಿ ವಾಮಿಟು, ಅದು ಏನು ಹಾಲು ಕುಡಿದ್ರು ವಾಮಿಟು, ತಿಂದ್ರದ್ದೆಲ್ಲ ವಾಮಿಟ್ ಮಾಡೋನು. ಸ್ವಲ್ಪ ಹೊತ್ತು ಕುಡಿದ ತಕ್ಷಣ ಮತ್ತೆ ವಾಮಿಟ್ ಮಾಡೋನು. ಫುಲ್ಲು ಸ್ವಲ್ಪ ಜ್ವರ ಆ ಥರ ಎಲ್ಲ ಆಗೋಗಿದೆ. ಇವತ್ತು ಯುಗಾದಿ ಹಬ್ಬ ಏನು ಅಪ್ಪ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಏನೋ ಪರವಾಗಿಲ್ಲ, ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ ಅವನಿಗೆ. ಇವಾಗ ಒಂದು ಒಂದು ಸತಿ ಹಾಲು ಕುಡ್ದ, ಈಗೇನು ಮತ್ತೆ ಎಲ್ಲ ಏನು ವಾಮಿಟ್ ಏನು ಆಗಿಲ್ಲ, ಸ್ವಲ್ಪ ಸುಧಾರಿಸ್ಕೊಂಡಿದ್ದಾನೆ. ಖುಷ್ಬು ಸ್ವಲ್ಪ ಎತ್ಕೊಂಡಿದ್ದಾಳೆ ಇವಾಗ. ಇವಾಗ ಬಂದ್ಲು ಅವಳು. ಇವಾಗ ನೋಡೋಣ, ಅಡುಗೆ ಎಲ್ಲ ಮಾಡೋಣ. ಸ್ವಲ್ಪ ಗೀಝರೆಲ್ಲ ಹಾಕಿದ್ದೀನಿ, ಆಗಲೇ ಎಣ್ಣೆನೂ ಹಚ್ಚಿದ್ದೀನಿ ತಲೆಗೆಲ್ಲ. ಹರಳೆಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕಲ್ಲ ಈ ಹಬ್ಬದಲ್ಲೆಲ್ಲ, ಅದಕ್ಕೇ ಮಾವಿನಕಾಯಿ ತೊಗೊಂಬಂದೆ. ಮತ್ತು ಹಾಗೆ ಮಾವಿನಕಾಯಿ ಸೊಪ್ಪು ಮತ್ತು ಬೇವಿನ ಸೊಪ್ಪು ಎಲ್ಲ ತೋರಣ ಎಲ್ಲ ಹಾಕಬೇಕಲ್ವ ಬಾಗಿಲಿಗೆ, ಅದನ್ನೆಲ್ಲ ತೊಗೊಂಬಂದೆ. ಎಷ್ಟು ಕಾಸ್ಟ್ಲಿ ಅಂದರೆ ಅಂದರೆ ಏನು ತೊಗೊಂಡ್ರು ನೂರು ರೂಪಾಯಿ ಕಮ್ಮಿ ಇಲ್ಲ, ಅಷ್ಟು ರೇಟ್ ಆಗೋಗಿದೆ. ಹಬ್ಬ ಎಲ್ಲ ಸೀಸನ್ಗೆ ಎಲ್ಲ ಡಿಮ್ಯಾಂಡ್ ಜಾಸ್ತಿ. ಸೊ ಇವಾಗ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಇದ್ದೀನಿ. ಅನ್ನಕ್ಕೆ ಇಟ್ಟಿದ್ದೀನಿ, ಈಗ ಮಾವಿನಕಾಯಿಗೆಲ್ಲ ಚಿತ್ರಾನ್ನಕ್ಕೆ ರೆಡಿ ಮಾಡ್ತಾಯಿದ್ದೀನಿ.
ಪಾಪುಗೆ ಅವನಿಗೆ ಸ್ನಾನ ಏನು ಮಾಡಿಸ್ಲಿಲ್ಲ, ಸುಮ್ಮನೆ ಒಂದು ಚೊಂಬು ಮೇಲ್ಗಡೆ ಹಿಂಗೆ ನೀರಲ್ಲೆಲ್ಲ ಒರೆಸ್ಬಿಟ್ಟು ಬಿಸಿನೀರು ಇದರಲ್ಲಿ ಹಾಗೆ ಅವನಿಗೆ ಹೊಸ ಬಟ್ಟೆ ಹಾಕೋಣ ಇವತ್ತು. ಪಾಪ ಹಬ್ಬ ಎಲ್ಲ ಒಂದು ಸ್ವಲ್ಪ ದೊಡ್ಡವನಾದ್ಮೇಲೆ ಇದು ಸೆಕೆಂಡ್ ಇಯರ್ ಅವನದು ಯುಗಾದಿ ಅಂತಲೇ ಹೇಳ್ಬೋದು. ಅದು ಹಾಕೊಂಡು ಒಂದು ಸ್ವಲ್ಪ ಗೆಲುವಾಗಿದ್ನಲ್ಲ ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲ ಹಾಕಿದ್ದೆ. ಹಾಗೆ ಪಕ್ಕದ ಮನೆಯವ್ರ ಜೊತೆ ಎಲ್ಲ ಮಾತಾಡೋದು ಎಲ್ಲ ಮಾಡೋದು, ಕೆಳಗಡೆ ನೈಬರ್ ಚೈಲ್ಡ್ ಹತ್ರ ಎಲ್ಲ ಅವನು ಇಂಟ್ರ್ಯಾಕ್ಟ್ ಮಾಡ್ತಿದ್ದ, ಆಟಾಡ್ತಿದ್ದ. ಅವಳು ಬಂದಿದ್ಲು ಚಾರ್ವಿಕ್ನ ಮಾತಾಡ್ಸೋದಕ್ಕೆ. ಎಲ್ಲ ತುಂಬಾ ಚೆನ್ನಾಗಿ ಹೋಗ್ತಾಯಿತ್ತು. ಬಟ್ ಸಡನ್ ಈ ಥರ ಎಕ್ಸ್ಪೆಕ್ಟ್ ಆಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಮುಂದೆ ಹಬ್ಬ ಎಲ್ಲ ತುಂಬ ಚೆನ್ನಾಗಿ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ವಿ ಈ ವರ್ಷ ಅಂತೂ ನಮ್ಮ ಮನೇಲೇ. ಅವನು ಬಟ್ಟೆ ಎಲ್ಲ ಹಾಕ್ಕೊಂಡು ಓಡಾಡ್ಕೊಂಡು ಒಂದು ಸ್ವಲ್ಪ ಎಲ್ಲ ಚೆನ್ನಾಗೇ ಇದ್ದ. ಬಟ್ ಅದಾದಮೇಲೆ ಒಂದು ಅರ್ಧ ಗಂಟೆಗೆಲ್ಲ ಮತ್ತೆ ಜ್ವರ ಜಾಸ್ತಿಯಾಗಿ ಮಲಿಕೊಂಡ್ಬಿಟ್ಟ. ತುಂಬ ಸುಸ್ತಾಗೋ ಥರ ಇದಾಗ್ತಿದ್ದ, ಹಾಲು ಕುಡಿಯೋದಕ್ಕೂ ರೆಫ್ಯೂಸ್ ಮಾಡ್ತಾಯಿದ್ದ. ಸೊ ಹಾಗಾಗಿ ನಾವು ಇಮಿಡಿಯೇಟಾಗಿ ಹಾಸ್ಪಿಟಲಿಗೆ ಕರ್ಕೊಂಡು ಹೋದ್ವಿ.
ಡಾಕ್ಟ್ರು ಕೂಡ ಸಿಕ್ಕಿದ್ರು. ಅವನಿಗೆ ಯಾರು ನೋಡ್ತಾಯಿದ್ರು ರೆಗ್ಯುಲರಾಗಿ ಆ ಡಾಕ್ಟ್ರು ಸಿಕ್ಕಿದ್ರು. ಆ್ಯಕ್ಚುಲಿ ತುಂಬ ಜನ ಇದ್ದಾರೆ ನೋಡಿ, ಎಷ್ಟು ಜನ ಪೇಷಂಟ್ಸ್ ಇದ್ದರು ಗೊತ್ತಾ ಯಾವತ್ತಂತೂ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಯುಗಾದಿ ಹಬ್ಬದಲ್ಲಿ ಎಲ್ಲ ಈ ಥರನೂ ನಡೆಯುತ್ತೆ ಅಂತ. But it was so unexpected ಅಂತಲೇ ಅನ್ಬೋದು. ಇವನಂತೂ ಪಾಪು ಅಪ್ಪ ಬೇಕೇ ಬೇಕು, ಎತ್ಕೊಂಡು ಓಡಾಡಬೇಕು ಅನ್ನೋದೇ ತುಂಬ ಇದು ಮಾಡ್ತಾನೆ. ಅವ್ನಿಗೆ ಹುಷಾರಿಲ್ದಿದ್ದಾಗೆಲ್ಲ ತುಂಬ ಕ್ರ್ಯಾಂಕಿಯಾಗಿ ಹೋಗ್ತಾನೆ ಅವರಪ್ಪ ಎತ್ಕೊಂಡು ಓಡಾಡಲಿಲ್ಲ ಅಂದರೆ. ಅವರಪ್ಪನೇ ಇರಬೇಕು ಅವನ ಜೊತೆಗೆ ಜಾಸ್ತಿ ಹುಷಾರಿಲ್ದಿದ್ದಾಗಂತೂ. ಈಗ ಮನೆಗೆ ಹೋಗ್ಬೇಕಾದ್ರೂ ಅಷ್ಟೇ ಕಾರಲ್ಲಿ ಮುಂದೆಗಡೆ ಹಿಂಗೆ ಕೂತ್ಕೊಂಡು ಆಟಾಡಬೇಕು ಅಂತ ಎಲ್ಲ ಹಂಗಿದ್ದ. ಬಟ್ ಏನಾಯಿತು ಅಂತ ಅಂದರೆ ನೆಕ್ಸ್ಟ್ ಡೇ ಇನ್ ಮಿಡ್ ನೈಟಲ್ಲಿ, ಅಂದರೆ ಆ ಡೇನೇ ಮಿಡ್ ನೈಟಲ್ಲೇ ಫುಲ್ಲು ಜ್ವರ ಎಲ್ಲ ಇನ್ನೂ ಜಾಸ್ತಿ ಆಗೋಗಿತ್ತು. ನೀವು ನೋಡ್ಬೋದು, ನನ್ನ ದೀಪನೂ ಕೂಡ ಹಚ್ಸೋಕ್ಕಾಗಿರಲಿಲ್ಲ ಯುಗಾದಿ ಹಬ್ಬದಲ್ಲಿ ಅವತ್ತು, ಹಾಗಾಗಿತ್ತು. ಬಟ್ ನನ್ನ ತಂಗಿ ಕೈಲೇ ಎಲ್ಲ ದೀಪ ಹಚ್ಸು ಹಚ್ಸಿರು ನಾನು ಬರೋಷ್ಟೊತ್ತಿಗೆ ಅಂತಂದರೆ ಅವರು ಎಲ್ಲ ಪಾಪ ಮಾಡಿದ್ಲು. ಬಟ್ ಅನ್ಫಾರ್ಚುನೇಟ್ಲಿ ಏನಾಯಿತು ಅಂತ ಅಂದರೆ ನೆಕ್ಸ್ಟು ಮಿಡ್ ನೈಟಲ್ಲೇ ನಮಗೆ ಫುಲ್ಲು ಅವನು ಟೆಂಪ್ರೇಚರ್ ಒನ್ not two ಹೊರಟೋಯ್ತು, ಅಷ್ಟು ಜ್ವರ ಆಗೋಯಿತು. ಅದಾದಮೇಲೆ ನಾವು ಮಾರ್ನಿಂಗ್ವರೆಗೂ ನೋಡೋಣ, ವೆಯ್ಟ್ ಮಾಡೋಣ, ಇದು ಅವ್ರಿಗೆ ಏನೇನು ಕೊಟ್ಟಿದ್ರು ಮೆಡಿಸಿನ್ಸ್ ಎಲ್ಲ ಅದನ್ನೆಲ್ಲ ಆ್ಯಂಟಿಬಯೋಟಿಕ್ ಹಾಕೋಣ ಅಂದ್ಕೊಂಡ್ವಿ. ಬಟ್ ಅದು ಆಗಲೇ ಇಲ್ಲ, ಅವ್ನಿಗೇನೂ ವರ್ಕ್ ಆಗಲಿಲ್ಲ, ಎಲ್ಲ ವಾಮಿಟ್ ಮಾಡಿಬಿಟ್ಟು ತಿರ್ಗಾ ನೆಕ್ಸ್ಟು I C ಯುಗೆ ಶಿಫ್ಟ್ ಮಾಡುವಷ್ಟು ಕಂಡೀಷನ್ ವರ್ಸ್ಟ್ ಆಗೋಯಿತು ನಮಗಂತೂ. ಬಟ್ ಅದೆಲ್ಲ ಒನ್ ಡೇಗೆ ಅದು ಮೆಡಿಸನ್ಗೆ ಅವ್ನ ಬಾಡಿ ರೆಸ್ಪಾಂಡ್ ಮಾಡಿ ಚೆನ್ನಾಗಿ ಬೈ ಗಾಡ್ ಗ್ರೇಸ್ ಅವತ್ತಿನ ನೈಟ್ ಅವನು ವಾರ್ಡಿಗೆ ಕೂಡ ಶಿಫ್ಟ್ ಆದ. ಅದಾದಮೇಲೆ ಅವರಪ್ಪನ ಜೊತೆ ನೈಟೆಲ್ಲ ಫುಲ್ಲು ಕ್ರ್ಯಾಂಕಿ, ಎತ್ಕೊಂಡೇ ಇದ್ವಿ. ಡ್ರಿಪ್ಸ್ ಹಾಕಿದ್ರು ಕೂಡ ಅವ್ನಿಗೆ ಎತ್ಕೊಂಡೇ ಓಡಾಡ್ತಾ ಇರಬೇಕು. ಹಂಗೆ ನಾನು ರಾಘು ಸ್ವಲ್ಪ ಶಿಫ್ಟ್ ಮಾಡ್ಕೊಂಡು ಹಂಗೆ ಇದು ಮಾಡ್ತಾಯಿದ್ವಿ. ಅದಾದಮೇಲೆ ಸ್ವಲ್ಪ ಪ್ಯಾರಾಸಿಟಮೋಲು ಅದು ಇದು ಎಲ್ಲ ಔಷಧಿ ಎಲ್ಲ ಹಾಕಿದ್ಮೇಲೆ ಆ್ಯಂಟಿಬಯೋಟಿಕ್ಸ್ ಸ್ವಲ್ಪ ಲವಲವಿಕೆ ಆದ. ನೋಡ್ಬೋದು ಅವನು ಸ್ವಲ್ಪ ಮಲಗಿದ್ಮೇಲೆ ಸ್ವಲ್ಪ ಚೇತರಿಸ್ಕೊಂಡ. ನನ್ನ ಜೊತೆ ಎಲ್ಲ ಸ್ವಲ್ಪ ಮೊದಲಿನ ಥರನೇ ಹಿಂಗೆ ಮಲ್ಕೊಂಡಾಗೆಲ್ಲ ಇದು ಮಾಡೋದು ಎಲ್ಲ ಮಾಡ್ತಿದ್ದ. ಆಮೇಲೆ ಅದು ಕೈಗೆ ಅವನಿಗೆ ಡ್ರಿಪ್ಸಿಂದ ಇ ವಿ ಐ ವಿ ಹಾಕಿರೋದು, ಅದನ್ನು ನೋಡ್ಕೊಳ್ಳೋದು ಅಳೋದು. ಸ್ಟಾರ್ಟಿಂಗ್ ದಿವಸ ಮಾತ್ರ ತುಂಬ ಏನೋ ಹಾಕ್ಬಿಟ್ಟಿದ್ದಾರೆ. ಮತ್ತು ನರ್ಸ್ಗಳು ಡಾಕ್ಟ್ರುಗಳು ನೋಡಿದ್ರು ಅಷ್ಟೇ ತುಂಬ ಅಳೋನು, ಆ ಥರ ಎಲ್ಲ ಮಾಡೋರು. ನಾವು ತಿರ್ಗಾ ನೆಕ್ಸ್ಟು ಜನ್ರಲ್ ವಾರ್ಡ್ಗೆ ಶಿಫ್ಟ್ ಆದ್ವಿ. ಪ್ರೈವೇಟ್ ಸಿಕ್ಕಲಿಲ್ಲ, ಸಿಂಗಲ್ ರೂಮು, ಸೊ ಪರವಾಗಿಲ್ಲ ಅಂದ್ಬಿಟ್ಟು ಹೋಗಿದ್ವಿ. ನೆಕ್ಸ್ಟು ನಾನು ಮನೆಗೆ ಹೋಗ್ಬಿಟ್ಟು ಹಾಲೆಲ್ಲ ಕಾಯಿಸ್ಕೊಂಬರೋಣ ಪಾಪುಗೆ, ಸ್ವಲ್ಪ ಇದು ಬರೀ ಡ್ರಿಪ್ಸೆಲ್ಲ ಇದ್ದರೆ ಅವ್ನಿಗೆ ಹಶು ಜಾಸ್ತಿ ಆಗುತ್ತಲ್ಲ, ಒಂದು ಸ್ವಲ್ಪ ಹಾಲು ಕೊಡ್ಬೋದು ಅಂತಲೂ ಹೇಳಿದ್ರು, ಗಂಜಿ ಏನಾದರೂ. ಸೊ ಮನೆಗೆ ಹೋಗ್ಬಿಟ್ಟು ಎಲ್ಲ ಹಾಲೆಲ್ಲ ಕಾಯಿಸ್ಕೊಂಡೆಲ್ಲ ಬಂದ್ವಿ. ಒಂದು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಹಾಲು ಕುಡಿಯೋದಕ್ಕೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ.
ಇವಾಗ ಮತ್ತೆ ಇನ್ನೊಂದು ಡ್ರಿಪ್ಸ್ ಎಲ್ಲ ಹಾಕಿಟ್ಟಿದ್ರು. ಅದಾದಮೇಲೆ ಅವನಿಗೆ ತುಂಬ ಚೆನ್ನಾಗಿ ನಿದ್ದೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಅವ್ನು ಮಲ್ಕೊಂಬಿಟ್ಟಿದ್ದ. ಅದಾದಮೇಲೆ ನೆಕ್ಸ್ಟ್ ಡೇ ಏನಾಯಿತು, ಅವನಿಗೆ ಜ್ವರ ಎಲ್ಲ ಸ್ವಲ್ಪ ಕಮ್ಮಿ ಆದಮೇಲೆ ಡಿಸ್ಚಾರ್ಜ್ ಮಾಡಿಬಿಟ್ರು. ಈಗ ಅದನ್ನೆಲ್ಲ ಬಿಚ್ತಾ ಇದ್ದಾರೆ, ಡ್ರಿಪ್ಸ್ಗೆಲ್ಲ ಏನೇನು ಹಾಕಿದ್ರು ಅದನ್ನೆಲ್ಲ. ಅವನಿನ್ನೂ ಸ್ವಲ್ಪ ಮಲಗಿದ್ದು, ಡ್ರೌಸಿನೆಸ್ ಎಲ್ಲ ಇದೆ, ಆ್ಯಂಟಿಬಯೋಟಿಕ್ ಕೊಟ್ಟಿದ್ರಲ್ಲ, ಸೊ ಹಾಗಾಗಿ ನೀಟಾಗಿ ಬಿಚ್ಚಿಸ್ಕೊತಾರೆ. ಲಾಸ್ಟ್ ತೆಗಿಬೇಕಾದ್ರೆ ಮಾತ್ರ ತುಂಬ ಹತ್ಬಿಟ್ಟೆ, ಯಾಕೆಂದರೆ ಅದು ಪೇನ್ಫುಲ್ ಆಗಿರುತ್ತಲ್ವ, ಯಾರಿಗೇ ಆಗಲಿ ನಮಗೆ ಆಗಲಿ ಎಷ್ಟು ನೋವಾಗುತ್ತೆ. ಅದು ಇನ್ನೇ ಪಾಪ ಎಳೆ ಕಂದಮ್ಮ, ಅದಕ್ಕೂ ತುಂಬಾ ನೋವಾಯಿತು. ಇದು ಇನ್ಫೆಕ್ಷನ್ಸು, ವೈರಲ್ ಇನ್ಫೆಕ್ಷನ್ನು ಮತ್ತು ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಇನ್ಫೆಕ್ಷನ್ಸ್ ಇವೆಲ್ಲ ಮೇಜರ್ಲೇ ಆಗೋದು ಮಕ್ಕಳಿಂದ ಮಕ್ಕಳಿಗೆ. ಸೊ ನಾನು ಇನ್ನು ತುಂಬಾ ಅವಾಯ್ಡ್ ಮಾಡಬೇಕಾಗತ್ತೆ ಮಕ್ಕಳ ಜೊತೆ ಇದ್ದಾಗ. ಅವನು ಏನಾದರೂ ಅವ್ರಿಗೂ ಏನಾದರೂ ಇನ್ಫೆಕ್ಷನ್ಸ್ ಆಗಿದ್ದರೆ, ಏನು ಜ್ವರ ವಾಮಿಟಿಂಗ್ ಇದ್ದರೆ ಇವನ್ನ ಸ್ವಲ್ಪ ಆದಷ್ಟು ಅವರಿಂದ ಅವಾಯ್ಡ್ ಮಾಡ್ಸೋಕ್ಕೆ ಟ್ರೈ ಮಾಡಿ ಅಂತಲೂ ಹೇಳೋರು ಡಾಕ್ಟ್ರು. ಆಗ್ತಾನೇ ಇರುತ್ತೆ ಇನ್ಫೆಕ್ಷನ್ಸು, ಮಕ್ಕಳೇ ಕೊಡೋದು, ಅವರಿಂದನೇ ಆಗೋದು, ಏನು ಮಾಡೋಕ್ಕಾಗಲ್ಲ. ಸ್ಕೂಲ್ಗೆ ಹೋದಾಗಲೂ ಇನ್ನೂ ಜಾಸ್ತಿ ಆಗುತ್ತೆ, ಬಟ್ ಇಮ್ಯುನಿಟಿ ಅದರಿಂದನೇ ಡೆವಲಪ್ ಆಗೋದು ಅಂತಲೂ ಅಂದರೂ ಹೆದ್ರ್ಕೋಬೇಕಾಗಿಲ್ಲ. ಜ್ವರ ಒಂದೆರಡು ಸತಿ ಇರ್ಬೋದು, ಒಂದೆರಡು ದಿವಸ ಇದ್ದರೂ ಇರ್ಬೋದು. ನಾವು ಮೆಡಿಸಿನ್ಸ್ ಕೊಡ್ತೀವಿ, ಅದನ್ನೆಲ್ಲ ಹಾಕಿ ಇನ್ನು ತ್ರೀ ಡೇಸ್ ಒಂದು ಒಂದು ವಾರ ಆದಮೇಲೆ ಫಾಲೋ ಅಪ್ ಬನ್ನಿ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಓಕೆ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಹೊರಟ್ವಿ. ಅಷ್ಟರಲ್ಲಿ ಅಪ್ಪ ಅಮ್ಮನೂ ಎಲ್ಲರೂ ಕೂಡ ಬಂದಿದ್ದರು ಆಲ್ರೆಡಿ, ಒನ್ ಡೇ ಬಿಫೋರೇ ಬಂದಿದ್ದರು ಅವನು ಯಾವಾಗ ಅಡ್ಮಿಟ್ ಆದ್ನೋ ಅವಾಗ ಎಲ್ಲ. ಸೊ ಏನು ಈ ವರ್ಷದ ಯುಗಾದಿ ಹಬ್ಬ ಅಂತೂ ನಮ್ಮ ಪಾಲಿಗಂತೂ ಕಹಿನೇ ಆಗಿತ್ತು. ಸ್ಟಾರ್ಟಿಂಗು ಬೇವು ಬೆಲ್ಲ ಅಂತ ಅನ್ನೋಂಗಿಲ್ಲ, ಬೆಲ್ಲ ಮನೆಗೆ ಬಂದಿದೆ ಅನ್ಬೋದು. ಬೇವು ಅಂತೂ ಸ್ಟಾರ್ಟಿಂಗ್ ಆಗಿದ್ದೆ, ನಮಗೆ ತುಂಬ ಬೇಜಾರಾಯಿತು. ಅಟ್ಲೀಸ್ಟ್ ಈ ವರ್ಷ ಎಂಡಿಂಗ್ ಆದರೂ ನಮಗೆ ಸಿಹಿ ಯಾಕೆ ಕೊಡಲಿ ಆ ಭಗವಂತ ಅಂತ ಕೇಳ್ಕೊತೀನಿ. ನಮ್ಮ ಚಾರ್ವಿಕಿನ ಸ್ಥಿತಿ ಇದಾಯಿತು. ಕೆಲವ್ರು ಅಂತಾರೆ ಅವನು ತುಂಬ ಖುಷಿಯಾಗಿ ನಕ್ಕೊಂಡು ಹಿಂಗೆ ಓಡಾಡೋದನ್ನೇ ಕಣ್ಣೆಸರೇ ಆಗುತ್ತೆ, ಅದು ಕಣ್ಣು ದೃಷ್ಟಿ ಜಾಸ್ತಿ ಬಿದ್ದೇ ಹಿಂಗಾಗಿದ್ದು ಆ ಥರನೂ ಅಂತಾರೆ ಮನೇಲಿ. ಎಲ್ಲನೂ ಇರ್ಬೋದು. ಯಾಕೆ ಅಂತ ಅಂದರೆ ಈ ಥರ ನಾವು ನೋವಲ್ಲಿದ್ದಾಗ ಎಲ್ಲರ ಮಾತನ್ನು ನಾವು ತಗೊಳ್ತೀವಿ. ಓ ಹಿಂಗಾಗಿರ್ಬೋದಾ ಹಿಂಗಾಗಿರ್ಬೋದಾ, ಇನ್ನು ಚಿನ್ನ ಸಣ್ಣ ಮಗು ಆಗಿರೋದ್ರಿಂದ ನಾವು ಓ ಹಿಂಗಾಗಿದ್ದು ಹಿಂಗೆ ಅವಾಯ್ಡ್ ಮಾಡಬೇಕಪ್ಪ, ಇದು ಅವಾಯ್ಡ್ ಮಾಡಬೇಕು, ಇವ್ರನ್ನ ಅವಾಯ್ಡ್ ಮಾಡಬೇಕು ಅಂತ ಅಷ್ಟು ಇದಾಗೋಗ್ಬಿಡುತ್ತೆ. ಯಾಕೆಂದರೆ ನಾವು ಅಷ್ಟು ನೋವು ತಿಂದ್ಬಿಟ್ವಿ, ನಾನು ಮತ್ತು ನನ್ನ ಹಸ್ಬೆಂಡು. ಅವನಷ್ಟು ನೋವು ತಿಂತಿದ್ದಾಗ ಈ ಥರ ಹಿಂಗಾಗಬಾರ್ದಾಗಿತ್ತು ಇವನಿಗೆ ಅಂತ ಅಂದ್ಬಿಟ್ಟು ಅಷ್ಟು ಬೇಜಾರೇ ಆಯಿತು. ಬಟ್ ಏನಿಲ್ಲ, ಫೈನಲಿ ಎಲ್ಲ ದೇವ್ರು ಒಳ್ಳೇದು ಮಾಡ್ದ, ಅದೊಂದು ನಮಗೆ ಖುಷಿ ವಿಚಾರ ಅಂತ ಅನ್ಬೋದು. ನಾವು ಅಂದ್ಕೊಂಡಿದ್ದಂತೂ ಏನೂ ನಡೆಯಲ್ಲ ಅನ್ನೋದು ಜೀವನದಲ್ಲಿ. ದೇವ್ರು ಏನು ಬರ್ದಿರ್ತಾನೋ ಅದೇ ಫೈನಲ್ ಅಂತ ಇನ್ನೊಮ್ಮೆ ನಮ್ಮ ಲೈಫಲ್ಲಿ ಅದಂತೂ ಪ್ರೂವ್ ಆಯಿತು. ಏನು ಇವಾಗ ಒಂದು ಹಬ್ಬನೂ ನಾವು ಮಾಡ್ಬೇಕು, ಹಿಂಗೆ ಮಾಡಬೇಕು ಅಂತ ಅಂದ್ಕೊತೀವಿ ಅನ್ನೋದು ನಾವು ನಿಜ ಅನ್ಕೋಬಾರ್ದು ಅಂತ ಅನ್ನಿಸ್ಬಿಡ್ತು ನನಗಂತೂ ಎಕ್ಸ್ಪೆಷಲಿ. ನಾವು ಅಂದ್ಕೊಂಡಿದ್ದು ಏನೂ ಆಗಲ್ಲ ಅಂತ. ಸೊ ಇದಾಗಿತ್ತು ಈ ವ್ಲಾಗ್ ನಮ್ಮ. Thank you so much, ಧನ್ಯವಾದ.